Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಇವತ್ತು ಗೋಧಿ ಹಿಟ್ಟಲ್ಲಿ ಬಿಸ್ಕೆಟ್ ಮಾಡೋದು ಹೇಗಂತ ನಿಮಗೆ ತಿಳಿಸ್ಕೊಡ್ತೀನಿ. ಬಹಳ ಸುಲಭ. ಸೊ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಕ್ರಿಸ್ಪಿಯಾಗಿದೆ. ಸೊ ಮಕ್ಕಳಿಗೆ ಸ್ಕೂಲ್ ಕಳಿಸ್ಬೇಕಾದ್ರೆ ಸ್ನ್ಯಾಕ್ಸ್ ಆಗಿ ಕೂಡ ನೀವು ಕೊಡ್ಬೋದು, ಎಲ್ಲರೂ ಕೂಡ ತಿನ್ಬೋದು ಇದು. ಸೊ ಇದು ಯಾವುದೇ ರೀತಿಯಾದ ನಾನು ಗೋಧಿ I mean ಮೈದಾ ನಾನು ಮಿಕ್ಸ್ ಮಾಡಲಿಲ್ಲ. ಸೊ ನಿಮಗೆ ಗೊತ್ತಿರೋ ಹಾಗೆ ಮೈದಾ ಬಗ್ಗೆ ಹೇಳೋದಾದರೆ maida it's really bad for health, ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು. ಇದರಿಂದ ಬಿ ಪಿ ಹೆಚ್ಚಾಗುತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇರುತ್ತೆ, ಡಯಾಬಿಟಿಸ್ ಆಗ್ತಿರುತ್ತೆ. Because ಇದು ರೀಫೈನ್ ಮಾಡೋದ್ರಿಂದ ಈ ರೀತಿ ಆಗುತ್ತೆ. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಇದರಲ್ಲಿ ಮುಕ್ಕಾಲು ಕಪ್ಪಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ, ಏಲಕ್ಕಿ ಒಂದೆರಡು ತೊಗೊಂಡಿದ್ದೀನಿ, ಚೆನ್ನಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಈಗ ಒಂದು ಬೌಲ್ ತೊಗೋತೀನಿ, ಅದಕ್ಕೆ ನಾನು ಗೋಧಿ ಹಿಟ್ಟು ಒಂದೂವರೆ ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ಹಾಕೋತೀನಿ. ಸೊ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾನು ಉಪ್ಪನ್ನು ಹಾಕ್ತೀನಿ. ಸೊ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನೇನು ಶುಗರ್ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ ಅದು ಕೂಡ ನಾನು ಇದರೊಳಗಡೆ ಬೆರೆಸ್ತೀನಿ. ಸೊ ಬೆರೆಸ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಕಂಪ್ಲೀಟಾಗಿ ಗೋಧಿ ನಾನೇನು ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಲ್ಲ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇನ್ನೊಂದು ನಾನು ಚಿಕ್ಕ ಕಡಾಯಿ ತಗೋತೀನಿ. ಅದಕ್ಕೆ ನಾನು ಒಂದು ಸ್ಪೂನ್ ಒಂದೂವರೆ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೋತೀನಿ. ಸೊ ಅದನ್ನು ಕರಗಿರೋ ತುಪ್ಪನ ನಾನು ಈ ಒಂದು ಮಿಕ್ಸ್ಗೆ ಯೂಸ್ ಮಾಡ್ತೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಚೆನ್ನಾಗಿ ತುಪ್ಪ ಎಲ್ಲದಕ್ಕೂ ಗೋಧಿ ಹಿಟ್ಟು ಸಕ್ಕರೆಗೆ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ ಅದಕ್ಕೆ ಚೆನ್ನಾಗಿ ತುಪ್ಪ ಕೂಡ ಮಿಕ್ಸ್ ಮಾಡ್ಕೋಬೋದು. ಇದು ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಮಕ್ಕಳಿಗೆ ಸ್ವಲ್ಪ ಗೀ ಹಾಕಿದ್ರೆ ಕೂಡ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಮಾಮೂಲಿ ನಾವು ಚಪಾತಿಗೆ ಯೂಸ್ ಮಾ ಚಪಾತಿ ಹಿಟ್ಟು ಕಲಿಸ್ತೀರಲ್ಲ ಅದೇ ರೀತಿ ಇದು ಕೂಡ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ನೀವು ನೋಡ್ತಾ ಇದ್ದೀರಾ. ಸೊ ನಾನು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಸೊ ಈಗ ನಾನು ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ನಾನೇನು ಕಲಿಸ್ಕೊಂಡಿದ್ದೀನಲ್ಲ ಅದನ್ನು ನಾನು ಸ್ವಲ್ಪ ಜಾಸ್ತಿ ತೊಗೋತೀನಿ. ಕೆಲವರಿಗೆ ತೆಳ್ಳಗೆ ಬೇಕಾದರೆ ಕೂಡ ನೀವು ನಾರ್ಮಲ್ ಚಪಾತಿ ಸೈಜಲ್ಲಿ ಅವ್ರು ತೊಗೋಬೋದು, ಇಲ್ಲ ಸ್ವಲ್ಪ ಲೈಕ್ ಮಂದಕ್ಕಿರಲಿ ಚೆನ್ನಾಗಿರಲಿ ಅಂದರೆ ಈ ಥರ ನೀವು ಯೂಸ್ ಮಾಡ್ಬೋದು. ಸೊ ಚೆನ್ನಾಗಿ ನಾನು ಲಟನ್ಗಿರಲಿ ಚೆನ್ನಾಗಿ ಚಪಾತಿ ಹಿಟ್ಟನ್ನು ಹರ್ಕೋತೀನಿ. ಸೊ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಳ್ಳಿ. ಸೊ ನಾನು ಇಲ್ಲಿ ವೆರೈಟಿ ವೆರೈಟಿ ಗ್ಲಾಸಲ್ಲಿ ರೌಂಡ್ ಸೈಜ್ ನಿಮ್ಗೆ ಇಷ್ಟ ಬಂದಿರೋ ಸೈಜ್ನ ನೀವು ಕಟ್ ಮಾಡ್ಕೋಬೋದು. ಟ್ರಯಾಂಗಲ್ ಶೇಪ್ಸ್, ಸ್ಕ್ವೇರ್ ಶೇಪ್ ಆಗಿರ್ಬೋದು. ಸೊ ಹೀಗೆ ಲೈಕ್ ಯಾವ ಶೇಪಲ್ಲಿ ಬೇಕೋ ನೀವು ನೋಡಿ ಈ ಥರ ಕಟ್ ಮಾಡ್ಕೋಬೋದು. ಸೊ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಆ್ಯಂಡ್ ನಾನೇನು ಗ್ಲಾಸ್ ಹಾಕಿದ್ನಲ್ಲ ಅದನ್ನ ಸ್ವಲ್ಪ ಕಟ್ ಮಾಡ್ಕೊಂಡು ನೋಡಿ ಈ ಥರ ರೌಂಡ್ ಶೇಪ್ ಕೂಡ ನೀವು ಸೈಜಲ್ಲಿ ಕಟ್ ಮಾಡ್ಕೋಬೋದು. ಈಗ ನಾನು ಟ್ರಯಾಂಗಲ್ ಶೇಪಲ್ಲಿ ಕೂಡ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಟ್ರಯಾಂಗಲ್ ಶೇಪ್ ನಿಮ್ಗೆ ಇಷ್ಟ ಬಂದರೆ ಮಕ್ಳಿಗೆ ಯಾವ ಶೇಪ್ ಅವ್ರ ಮಕ್ಳು because ಈ ಥರ ನೋಡಿ ನಾನು ಹಾರ್ಟ್ ಶೇಪ್ ಕೂಡ ಮಾಡಿದ್ದೀನಿ. Because ಮಕ್ಳಿಗೆ ಈ ಥರ ಲೈಕ್ ಕಲರ್ ಕಲರ್ ನೋಡಿ ಈ ಥರ ಶೇಪ್ಸಲ್ಲಿ ಇದ್ದರೆ ಮಕ್ಕಳು ಕೂಡ ಲೈಕ್ ಇಂಟ್ರೆಸ್ಟಿಂಗ್ ನೋಡಿ ತಿಂತಾರೆ ಅನ್ಕೋತೀನಿ. ಸೊ ಈಗ ಒಂದು ಕಡಾಯಿ ತಗೋತೀನಿ. ಕಡಾಯಿಲಿ ನಾನು ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಕಾದಿದೆ. ಈಗ ನಾನು ಇದನ್ನೆಲ್ಲ ಕಡಾಯಿ ಎಣ್ಣೆಯಲ್ಲಿ ನಾನು ಕರಿತೀನಿ.
ಸೊ ನೋಡ್ತಾ ಇದ್ದೀರಾ ನೀವು. ಸೊ ಸ್ವಲ್ಪ ಡಾರ್ಕ್ ಬ್ರೌನಿಷ್ ಆದರೆ ಚೆನ್ನಾಗಿರುತ್ತೆ. ಸೊ ನಿಮಗೆ ಸ್ವಲ್ಪ ಅಷ್ಟೊಂದು ಬ್ರೌನಿಷ್ ಬೇಡ ಅಂತಂದರೆ ಮೀಡಿಯಮ್ ಅಂದರೂ ಕೂಡ ನೀವು ಮೀಡಿಯಮಲ್ಲಿ ಕೂಡ ಬೇಯಿಸ್ಕೋಬೋದು. ಸೊ ನೋಡ್ತಾ ಇದ್ದೀರಾ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಸ್ಕೂಲ್ ಕೂಡ ಸ್ನ್ಯಾಕ್ಸು ನೀವು ಅಂಗಡೀಲಿ ಕೊಡೋ BISCUITS ತಿನ್ ಕೊಡೋಕ್ಕಿಂತ ನೀವು ಈ ಥರ ಮನೇಲಿ ಮಾಡಿ ಯಾವಾಗಾದ್ರೂ ಫ್ರೀಯಾಗಿದ್ದಾಗ ಮಾಡಿಕೊಂಡು ಕೊಡಿ. ಇದು ಸ್ಟೋರೇಜ್ ಹದಿನೈದು ದಿವಸವರೆಗೂ ನೀವು ಇಟ್ಕೋಬೋದು, ನೋ ಪ್ರಾಬ್ಲಮ್. ಸೊ ಎತ್ ಎಲ್ಲ ಮುಗ್ದಿದೆ ನೋಡಿ. ಈ ಥರ ಬ್ರೌನಿಷ್ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕರಮ್ ಕರಮ್ ಆಗಿ ಚೆನ್ನಾಗಿರುತ್ತೆ. ಸೊ ಇದು ಬಿಸ್ಕೆಟ್ ನಾನು ತಯಾರಿಸಿದ್ದು ತುಂಬ ಚೆನ್ನಾಗಿದೆ. ಸೊ ಇದೇ ರೀತಿ ಸ್ನ್ಯಾಕ್ಸ್ ಆಗಿರ್ಬೋದು, ಬೇರೆ ಬೇರೆ ವೆರೈಟಿ ಆಗಿರ್ಬೋದು, ನಾನು ಹೀಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ವ್ಲಾಗಲ್ಲಿ. ದಯವಿಟ್ಟು ನೋಡಿ, ಇಷ್ಟಪಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.